ಹಾಯ್ ಫ್ರೆಂಡ್ಸ್, ಇಷ್ಟು ಇಷ್ಟ ಗಿಡಗಳನ್ನ ಇಡಬೇಕಾದ್ರೆಲ್ಲ ರೆಡ್ ಕಲರ್ ಹೂ ಗಿಡ, ರೆಡ್ ಕಲರ್ ಹೂ ಗಿಡ ಅಂತ ಮಾತ್ರ ಹೇಳ್ತಾ ಇದ್ದೆ. ಇನ್ನು ಬೇರೆ ಬಣ್ಣದ ಹೂವು ಕೂಡ ಇದೆ ಅಂತ ಹೇಳ್ತಾ ಇದ್ದೆ, ಅದು ಯಾವುದು ಅಂತ ಎಲ್ಲೂ ತೋರಿಸಿರ್ಲಿಲ್ಲ. ಇವತ್ತು ಯಾವ್ಯಾವ್ದಿದೆ ಅನ್ನೋದನ್ನ ತೋರಿಸ್ತಿದ್ದೀನಿ ನೋಡಿ ಒಂದ್ಸಲ. ಇದು ರೆಡ್ ಕಲರ್ ಹೂ ಗಿಡ ಮಾಮೂಲಿ ಎಲ್ಲ ಕಡೆ ಇಟ್ಟಿದ್ದೆ, ಎಲ್ಲ ತಗೊಳ್ತಿದ್ರಿ, ನೋಡ್ತಿದ್ರಿ. ಬಟ್ ಯಾವುದೋ ಹೂವು ಬಿಟ್ಟಿರೋ ಗಿಡಗಳನ್ನೆಲ್ಲೂ ಇಟ್ಟಿರಲಿಲ್ಲ, ಚಿಕ್ಕ ಚಿಕ್ಕ ಗಿಡಗಳು ಮಾತ್ರ ಇಡ್ತಿದ್ದು. ಹೂವು ಈ ಥರ ಬಿಡುತ್ತೆ, ರೆಡ್ ಹೂವು. ಇದನ್ನು ಬಿಟ್ಟು ಬೇರೆ ಯಾವುದಿದೆ ಅಂತ ಹೇಳಿದ್ರೆ ಅಂದರೆ ಇಲ್ಲಿ ನೋಡಿ, ಇದು purple ನೇರಳೆ ಬಣ್ಣದ್ದು. ನೋಡಿ ಎಷ್ಟು ಚೆನ್ನಾಗಿದೆ ನೇರಳೆ ಬಣ್ಣದ್ದು. ಇದು ನೇರಳೆ ಬಣ್ಣದ್ದು, ಇದೊಂದೇ ಸದ್ಯಕ್ಕೆ ಇರೋದು. ಇದರಲ್ಲಿ ಇದ್ರ ಮಧ್ಯೆ ಒಂದು ಗಿಡ ಇದೆ ನೋಡಿ, ಈ ಚಿಕ್ಕ ಗಿಡ. ಇದು ವೈಟ್ ಕಲರ್ ಹೂವು ಬಿಟ್ಟಿತ್ತು, ಬಿಳಿದು. ಇದು ಬಿಳಿ ಕಲರ್ ಹೂವನ್ನು ಬಿಡ್ತದೆ ಗಿಡ ಇದು. ಇದು purple, ಎರಡು ಪಕ್ಕ ಪಕ್ಕದಲ್ಲಿತ್ತು. ಇದ್ರಲ್ಲಿ ಬರೀ ಒಂದು ಎರಡು ಹೂವು ಮಾತ್ರ ಬಿಟ್ಟಿದ್ದು. ಅದು ಇನ್ನೂ ಸ್ವಲ್ಪ ಜಾಸ್ತಿ ಹೂವು ಬಿಡಲಿ, ಆಮೇಲಿಂದ ವೀಡಿಯೋ ಮಾಡೋಣ ಅಂತ ಬಿಟ್ಕೊಂಡಿದ್ದೆ. ಬಟ್ ಏನೋ ಅದು ಎರಡೇ ಹೂವು ಬಿಟ್ಬಿಟ್ಟು ಎರಡು ಹೂವು ಉದುರೋಗಿದ್ದಾವೆ ನಿನ್ನೆ. ಬೇರೆ ಇದು ಬಿಟ್ಟು ಇನ್ನೊಂದು pink ಕಲರು ಇದೆ. ಪಿಂಕ್ದು ಕೂಡ ಅದು ಏನೋ ಅದದ್ದು ಕೂಡ ಜಾಸ್ತಿ ಹೂವನ್ನು ಬಿಡ್ತಿಲ್ಲ. ಅದು ಇಲ್ಲ ಎಲ್ಲೋ ಒಂದು ಗಿಡ ಇತ್ತು, ಅದು pink ಕಲರ್ದು ಕೂಡ ಒಂದು ಎರಡು ಹೂವು ಬಿಟ್ಬಿಟ್ಟು ಅದು ಹೂವು ಉದುರೋಗಿ ಮಾಮೂಲಿ ಈ ಥರ ಬೀಜ ಆಗೋಕ್ಕೆ ಇದಾಗ್ಬಿಟ್ಟಿದೆ. ಈ pink ಕಲರ್ ಮತ್ತು ವೈಟು ಜಾಸ್ತಿ ಎಲ್ಲೂ ಹೂವು ಬಿಡ್ತಾಯಿಲ್ಲ. ಒಂದು ಸ್ವಲ್ಪ ದೊಡ್ಡ ಗಿಡ ಆಗಬೇಕು, ಇಲ್ಲ ಚಿಕ್ಕ ಚಿಕ್ಕ ಗಿಡಗಳಿದ್ದಾವೆ ಇನ್ನು. ಈ ವಿಡಿಯೋ ಮಾಡೋಕ್ಕೋಸ್ಕರ ಅಂತದ್ದು ಬಿಟ್ಕೊಂಡಿದ್ದೆ, ಬಟ್ ಅವು ಇನ್ನೂ ದೊಡ್ಡವಾಗಿ ಜಾಸ್ತಿ ಹೂವು ಬಿಟ್ಟಿಲ್ಲ. ಹಂಗಾಗಿ ಅದನ್ನು ಸದ್ಯಕ್ಕೆ ತೋರ್ಸೋಕ್ಕಾಗ್ತಿಲ್ಲ. ಮತ್ತೆ ಇನ್ನೊಂದು ಸತಿ ಬಿಳಿ ಕಲರ್ ಹೂವು ಬಿಟ್ಟಾಗ ಅದನ್ನು ತೋರಿಸ್ತೀನಿ. ಇನ್ನು ರೆಡ್ ಕಲರ್ ಬಂತು ಅಂದರೆ ತುಂಬ ಹೂವು ಬಿಡುತ್ತೆ. ಇಲ್ಲಿ ನೋಡಿ, ಇಲ್ಲೂ ಇದೆ, ಇಲ್ಲೂ ಇದೆ, ಎಲ್ಲ ಫುಲ್ಲು. ಇದನ್ನು ಬಿಟ್ಟು ಆ ಕಡೆ ಕೂಡ ಇದೆ ನೋಡಿ. ಎಷ್ಟು ಹೂ ಬಿಡುತ್ತೆ ಅಂದರೆ ರೆಡ್ ಕಲರು ತುಂಬ ಚೆನ್ನಾಗಿ ಕಾಣುತ್ತೆ ಮನೆ ಮುಂದೆ ಹಾಕೊಂಡಿರೋದು. ನೋಡಿ, ಒಂದು ಗಿಡದಲ್ಲೂ ಇಲ್ಲ ಅನ್ನೋಂಗಿಲ್ಲ, ಫುಲ್ ಎಲ್ಲ ಗಿಡದಲ್ಲೂ ಹೂ ಬಿಟ್ಟಿದೆ. ಆಮೇಲೆ ಇಲ್ಲೂ ಕೂಡ ಇದೆ. ಇಲ್ಲಂತೂ ತುಂಬ ರೆಡ್ಡಾಗಿ ಫುಲ್ ಹೈಲೈಟಾಗಿ ಕಾಣಿಸ್ತಿದೆ ಒಂಥರ ಇದು. ನೋಡಿ, ಎಷ್ಟು ಹೈಲೈಟಾಗಿ ಕಾಣಿಸ್ತಿದೆ ಅಂದರೆ ಮನೆ ಮುಂದ್ಗಡೆ ತುಂಬ ಚೆನ್ನಾಗಿ ಕಾಣುತ್ತೆ ಶೋಗೆ ಹಾಕ್ಕೊಂಡಾಗ ಮನೆ ಮುಂದ್ಗಡೆ ಎಲ್ಲ. ಸೊ ಫ್ರೆಂಡ್ಸ್, ಎಲ್ಲರೂ ಗಿಡಗಳನ್ನ ಇಸ್ಕೊಂಡವ್ರಿಗೆಲ್ಲ ತುಂಬ thanks. ಇದನ್ನು ಗಿಡನ ತಗೊಂಡೋಗಿ ಇಡ್ತಿದ್ದ ಜಾಗದಲ್ಲಿ ಎತ್ಕೊಂಡವ್ರಿಗಿಂತ ಮನೆ ಹತ್ರ ಬಂದು ಗಿಡ ಇಸ್ಕೊತಿರಲ್ಲ ಅವ್ರಿಗೆ ತುಂಬ thanks. ಬಂದು ನೇರಳೆ ಅಂಗಡಿಯಲ್ಲಿ ತುಂಬ ಜಾಸ್ತಿ ಉಳ್ಕೊಬಿಟ್ಟಿದ್ದು, ಏನು ಮಾಡೋದು ಅಂತ ತಲೆ ಕೆಟ್ಟೋಗಿತ್ತು. ಬಂದು ಗಿಡಗಳನ್ನೆಲ್ಲ ಈಸ್ಕೊಂಡ್ರಿ.
ತುಂಬ thanks ಅದಕ್ಕೆ. ಇನ್ನೂ ಸೀತಾಫಲ ಗಿಡ ಇದೆ, ಸೀಬೆಕಾಯಿ ಗಿಡಗಳಿದೆ. ಮತ್ತು ಇನ್ನೊಂದು ಮುಖ್ಯವಾಗಿ ಒಂದು ಔಷಧಿ ಗುಣ ಇರೋ ಒಂದು ಗಿಡ ಇದೆ, ಕಿಡ್ನಿ ಸ್ಟೋನ್ಗೆ ಸಂಬಂಧಪಟ್ಟಿದ್ದು. ಆ ಗಿಡದ ಬಗ್ಗೆ ಇನ್ನೂ ಕೂಡ ವೀಡಿಯೋನ ಮಾಡಿಲ್ಲ, ಅದ್ರ ಬಗ್ಗೆ ಬೇಗ ಒಂದು ವೀಡಿಯೋನ ಮಾಡಾಕ್ತೀನಿ. ಅದಂತೂ ತುಂಬ ಎಫೆಕ್ಟು ಕಿಡ್ನಿ ಸ್ಟೋನ್ ಇರೋರಿಗೆ, ನಮ್ಮ ಮನೇಲಿ ಇದ್ದವ್ರಿಗೆ, ನಮ್ಮ ಅಪ್ಪನಿಗೇ ಯೂಸ್ ಮಾಡಿದ್ದು, ತುಂಬ ಚೆನ್ನಾಗೇ ವರ್ಕ್ ಆಗುತ್ತೆ ಅದು. ಅದ್ರ ಬಗ್ಗೆ ವೀಡಿಯೋನ ಮಾಡ್ತೀನಿ. ಮತ್ತು ಯಾವ್ದಾದ್ರು ಗಿಡಗಳು ಬೇಕು ಅಂದರೆ ದಯವಿಟ್ಟು ನಮ್ಮನ್ನ ಕಾಂಟ್ಯಾಕ್ಟ್ ಮಾಡಿ, ಮನೆ ಹತ್ರ ಬಂದು ಗಿಡಗಳನ್ನ ಇಸ್ಕೊಳ್ಳಿ. ಹೀಗೆ ನಮಗೆ ಸಪೋರ್ಟ್ ಮಾಡ್ತಾಯಿರಿ.